ಟ್ರೈಲರ್ ನೋಡಿದಾಗ ಇನ್ನೂ ಹೆಚ್ಚು ಕ್ಲಾರಿಟಿ ಸಿಗ್ಬೋದು ಜನರಿಗೆ. I hope ಈಗ ತುಂಬ ದಿನದಿಂದ ಜನರು ಥಿಯೇಟ್ರಿಗೆ ಬಂದಿಲ್ಲ ಅನ್ನೋದು, ಆ, ಭೀಮಾದಿಂದ ಏನೋ ಸ್ವಲ್ಪ ಜನ ಥಿಯೇಟ್ರಿಗೆ ಬರ್ಬೋದು ಅನ್ನುವಂಥ ನಂಬಿಕೆಯಲ್ಲಿದ್ದೀವಿ ನಾವು ಚಿ- ಚಿತ್ರರಂಗ. ಅದಾದಮೇಲೆ ಗಣೇಶ್ ಸರ್ ಸಿನಿಮಾಗೆ ಬರ್ಬೋದು, ಪೌಡ್ರಿಗೆ ಜನ ಬರ್ಬೋದು ಅನ್ನುವಂಥದ್ದಿದೆ. ಸೊ ಈ ಲೈನಪ್ಸ್ ಇದೆ. ಆ, ಒಂದು ಹೋಪ್ಫುಲಿ ಚೆನ್ನಾಗಿರೋ ಸಿನಿಮಾಗಳು, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಸಿನಿಮಾಗಳು ಲೈನಪ್ಪಲ್ಲಿ ಇದೆ ಅನ್ನೋ ನಂಬಿಕೆಯಲ್ಲಿದ್ದೀವಿ ಅಷ್ಟೇ. ಸೊ ಅದು ಫಾಲೋಅಪ್ ಅಲ್ಲಿ ಜನರಿಗೆ ಆ ನಂಬಿಕೆ ಉಳ್ಕೊಂಡ್ರೆ ಖಂಡಿತವಾಗ್ಲೂ ಮುಂದಿನ ಸಿನಿಮಾ ಬರ್ಬೋದು ಅನ್ನುವಂಥ ಒಂದು ಆಶಾಭಾವನೆಯಲ್ಲಿ ಇದೀವಿ. ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಆ್ಯಂಡ್ ನಾನು ಇಲ್ಲಿ ಇನ್ನೊಂದು ವಿಚಾರ, ನಾನು ಸ್ವಲ್ಪ ನನ್ನ ಗಲಿಬಿಲಿಯಲ್ಲಿ ಕೆಲವೊಂದು ಹೇಳೋದು ಮರ್ತುಬಿಟ್ಟೆ.
ನೋಡಿ, ನಮ್ಮ duniya vijay ಸಿನಿಮಾ ನೋಡಿ ಯಶಸ್ವಿ ಮಾಡಿಕೊಡಿ, ನಮ್ಮ ಗಣಪನ ಸಿನಿಮಾ ನೋಡಿ ಯಶಸ್ವಿ ಮಾಡಿಕೊಡಿ, ನಮ್ಮ ಪೌಡ್ರ್ ಸಿನಿಮಾ ನೋಡಿ ಯಶಸ್ವಿ ಮಾಡಿಕೊಡಿ. ಎಲ್ಲ ಕನ್ನಡ ಸಿನಿಮಾಗಳನ್ನ ನೋಡಿ. ಇವತ್ತಿನ ಸ್ಥಿತಿ ಎಲ್ಲರಿಗೂ ಗೊತ್ತಿರುವಂಥದ್ದೇ. ನಮ್ಮ ಒಂದು ನಮ್ಮದು ಕರ್ನಾಟಕದಲ್ಲಿ ಒಂದೇ ಅಲ್ಲ, ಇಡೀ ಭಾರತ ಚಿತ್ರರಂಗದಲ್ಲಿ ಅದಾಗಿದೆ ಅಂತ ಎಲ್ಲರೂ ಮಾತಾಡ್ತಾರೆ. ಇದಾಗಕ್ಕೆ ಬಿಡಬೇಡಿ, ಯಾಕೆಂದರೆ ಇದೊಂದು ಉದ್ಯಮ. ಈ ಉದ್ಯಮದಲ್ಲಿ ತುಂಬ ಜನ ಇದನ್ನೇ ಕಾಯಕ ಅಂತ ನಂಬಿಕೊಂಡು ಸಂಸಾರನ ಕಟ್ಕೊಂಡಿದ್ದಾರೆ, ಅದೇ ನಂಬಿ ಜೀವನ ಮಾಡ್ತಿದ್ದಾರೆ. ಸೊ ಹಾಗಾಗಿ ರಘುಣ್ಣ ಹೇಳ್ದಂಗೆ ಬರೀ ಮೊಬೈಲಲ್ಲಿ ನೋಡಿಕೊಂಡು ಅಲ್ಲೇ ಎಲ್ಲೋ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಕೂತ್ಕೊಂಡು ನೋಡಿಕೊಂಡು ಸಿನಿಮಾ ಉದ್ಯಮವನ್ನು ನಾಶ ಮಾಡಬೇಡಿ ದಯವಿಟ್ಟು. ಮುಂಚೆ ಹೇಗೆ ಬಂದು ಹಬ್ಬ ಮಾಡ್ತಿದ್ರು ಥಿಯೇಟ್ರಲ್ಲಿ, ಹಾಗೆ ಬಂದು ನಮ್ಮ ಥಿಯೇಟ್ರಲ್ಲಿ ಕನ್ನಡ ಸಿನಿಮಾವನ್ನು ನೋಡಿ ಹಬ್ಬ ಮಾಡಿ. ಎಲ್ಲ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ, ಪ್ರೊಡ್ಯೂಸರ್ಸ್ಗೆ, ಇಡೀ ಸಿನಿಮಾ ಉದ್ಯಮಕ್ಕೆ ಎಲ್ಲರೂ ಕೂಡ ನೀವು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಮತ್ತೊಂದು, ನಾನು ಟೆಂತಲ್ಲಿದ್ದಾಗ ರಣಧೀರ ಪಿಕ್ಚರ್ನ ಹಿಂಗೆ ಬಕೆಟಲ್ಲಿ ಮುಂದೆಗಡೆ ಸೀಟಲ್ಲಿ ಕೂತ್ಕೊಂಡು ನೋಡಿದ್ದಿತ್ತು, ಮೆಗಾ ಹಿಟ್ಟಾಗ್ಬಿಟ್ಟಿತ್ತು. ಅದು ಬಿಟ್ಟರೆ ಈಗಲೇ ನಾವು ಪೌಡರ್ ಚಿತ್ರನ ಇಲ್ಲಿ ಬಕೆಟ್.
ನಿಮಗೆ ಇವತ್ತು ಇಲ್ಲ, ಹಂಗಿಲ್ಲ.
ಯಾಕೆ ನಿಮ್ಗೆ ಕಾನ್ಫಿಡೆಂಟ್ ಇರಲಿಲ್ವಾ ಫಿಲಮ್ ಬಗ್ಗೆ ಅಂತನ?
ಸಿ, ಫಿಫ್ಟೀನ್ತ್ ನಾವು ಫಸ್ಟ್ ಅನೌನ್ಸ್ ಮಾಡಿದ್ದು ಆಗಸ್ಟಾಗಿ. ಅದಾದಮೇಲೆ ಗಣೇಶ್ ಸರ್ದು ಅನೌನ್ಸ್ ಆಯಿತು, ಇಂದ್ರಜಿತ್ ಅವ್ರದ್ದು ಅನೌನ್ಸ್ ಆಯಿತು.
ನಿಮ್ ಫಿ- ನಿಮ್ ಕನ್ನಡ ಫಿಲಮ್ ಜೊತೆ ಕಾಂಪೀಟ್ ಮಾಡಕ್ಕೆ ಏನ್ ಕಷ್ಟ?
ಕನ್ನಡ ಫಿಲ್ಮ್ ಜೊತೆ ಎಲ್ಲದಕ್ಕೂ ಸ್ಪೇಸ್ ಸಿಗ್ಬೇಕು. ಈಗ ಮೊದಲೇ ಸಿ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅಂತ ಅಂದಾಗ ನಾನು ಜನನ ಬ್ಲೇಮ್ ಮಾಡ್ತಿಲ್ಲ. See, when there are films coming, ಈಗ ಒಂಬತ್ತಕ್ಕೆ ನಾಡಿದ್ದು ಭೀಮಾ ಇದೆ. ಸೊ ಭೀಮಾ ಆದ್ಮೇಲೆ ಸೆಕೆಂಡ್ ವೀಕು ಆ ಸ್ಪೇಸ್, ಅವ್ರ ರಜತ್ ಸ್ಪೇಸ್ಗೆ ಅಟ್ಲೀಸ್ಟ್ ಟೂ ವೀಕ್ಸ್ ಬೇಕು. ಎರಡು ಸಿನಿಮಾಗೆ ಸ್ಪೇಸ್ ಇದೆ ಥಿಯೇಟ್ರಲ್ಲಿ ಮಾಡೋಕ್ಕೆ. ಫಿಫ್ಟೀನ್ತು ಗಣೇಶ್ ಪಿಕ್ಚರ್ ಇದೆ, ಆ, ಗಣೇಶ್ ಸರ್ ಪಿಕ್ಚರ್ ಇದೆ. ಮತ್ತು ಇಂದ್ರಜಿತ್ ಅವ್ರದ್ದು, ಅವ್ರದ್ದು ಫಸ್ಟ್ ಟೈಮ್ ಮಗನ್ ಲಾಂಚ್ ಮಾಡ್ತಾ ಇದ್ದಾರೆ. And have a sentiment, Lankesh sir ಅವ್ರದ್ದು ಹುಟ್ಟದಬ್ಬ ಆಗಸ್ಟ್ ಫಿಫ್ಟೀನ್ತ್ ಇತ್ತು ಅಂತ ಅವ್ರು ಅದೇ ಡೇಟಿಗೆ ಬರಬೇಕು.
ಅಲ್ಲ, ನೀವು ಹೇಳ್ತಾ
ವಾಲಂಟಿಯರ್ ಟು ಗೋ ಫಾರ್ವರ್ಡ್, ಇನ್ಯಾವುದೂ ಇಲ್ಲ. ಪಿಕ್ಚರ್ ಕಾನ್ಫಿಡೆನ್ಸ್ ಇಲ್ಲದೆ ಇಲ್ಲ.
ಅಲ್ಲ, ನೀವ್ ಹೇಳ್ತಾ ಇರೋ ರೀತಿ ನೋಡಿದ್ರೆ
I think I think ಅವ್ರ ಉತ್ತರ ಕೊಟ್ಟಾಯ್ತು. Thank you so much. I
volunteered ಅಲ್ಲಲ್ಲ, ಶಾರದಾ ಶಾರದಾ ಅವರೇ, we volunteered and went forward for ಎಲ್ಲರಿಗೂ ನೀಟಾಗಿ ಸ್ಪೆ ಸ್ಕೆಡ್ಯೂಲ್ ನೀಟಾಗಿ ಸಿಕ್ಕಲಿ, ಎಲ್ಲ ಥಿಯೇಟ್ರಲ್ಲಿ ಎಲ್ಲರಿಗೂ ಸ್ಪೇಸಿಂಗ್ ನೀಟಾಗಿ ಸಿಕ್ಕಲಿ ಅಂತ ಒಂದೇ ಕಾರಣಕ್ಕೋಸ್ಕರ ಟ್ವೆಂಟಿ ತರ್ಡ್ಗೆ ನಾವೇ ಹೋದ್ವಿ.
ಒಂದ್ ಮಿನಿಟ್. ಸಿನಿಮಾ is celebration ಅಂತಾರೆ. ಎಷ್ಟು ಸಿನಿಮಾ ಬಂದ್ರು, ಇವಾಗ ಬೇರೆ ಸಿನಿಮಾ ಬಂದಾಗ, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಬಂದಾಗ ನಾವು ಬರಲ್ಲ ಅಂತಾರೆ. ನಮ್ ಸಿನಿಮಾ ಜೊತೆ ಬರಕ್ಕೆ ಯಾಕೆ ಅಷ್ಟೊಂದು ಇದು ನಿಮ್ಗೆ?
ನಮ್ಮ ಸಿನಿಮಾ ಎಲ್ಲ ನೋಡಲಿ ಅಂತ ಅಂದ್ಬಿಟ್ಟು ಕನ್ನಡ ಸಿನಿಮಾ ಜೊತೆ.
ನಮ್ ಕನ್ನಡ ಸಿನಿಮಾ ಜೊತೆ But it's four ನೀವ್ ಹೇಳಿದ ರೀತಿ ಹಾಲಿಡೇ ವೀಕೆಂಡ್ ಅಂತ ಹೇಳಿದ್ರಿ, ನಾಲ್ಕು ದಿವಸ ರಜಾ ಅಂತ ಅಂದ್ರೆ ನಾಲ್ಕು ದಿವಸದಲ್ಲಿ ಮೂರ್ ಸಿನಿಮಾ ನೋಡಲ್ವಾ ಜನರು?
ಬಟ್ ಥಿಯೇಟರ್ ಅಷ್ಟೇ ತಾನೇ ಇರೋದು, ಎಕ್ಸ್ಟ್ರಾ ಥಿಯೇಟರ್
ಎಷ್ಟ್ ಎಷ್ಟ್
ಹೌದು.
ಆಗಲ್ವಲ್ಲ.
ಎಷ್ಟ್ ಎಷ್ಟ್ ಥಿಯೇಟರ್ಸ್ ಬೇಕು ನಿಮ್ಗೆ?
ಆಮೇಲೆ ಥಿಯೇಟ್ರ್ ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಆನ್ಸರ್. ಥಿಯೇಟರ್ ಅಷ್ಟೇ ತಾನೇ ಇರೋದು, ಭೀಮಾ ಬೇರೆ ಇದೆ. ಸೊ ಭೀಮಾಗ ಒಂದು ಟೂ ವೀಕ್ಸ್ ಸ್ಪೇಸ್ ಬೇಕು. ಗಣೇಶ್ ಸರ್ದು ದೊಡ್ಡ ರಿಲೀಸ್ ಆಗುತ್ತೆ. ಸೊ ಈ ಟೈಮಲ್ಲಿ ನಮ್ದು ರಿಲೀಸ್ ಜೊತೆಗೆ ಬಂದಾಗ ಎಲ್ಲರಿಗೂ ಏನಿಲ್ಲ, ಐದೈದು ಶೋ ಸಿಗೋದು ಕಡೆ ಎರಡೆರಡು ಶೋ ಸಿಗುತ್ತೆ. I needed five shows. ನೀವೀಗ ಹೇಳ್ತಾರಲ್ವ ಹನ್ನೆರಡು ಕೋಟಿ ತಗೊಳಕ್ಕೆ ನಂಗೆ ಐದು ಶೋ ಬೇಕು, ಎರಡು ಕೋಟಿ ಎರಡು ಶೋಲಿ ಐ ಹನ್ನೆರಡು ಕೋಟಿ ತೆಗಿಯೋಕ್ಕಾಗಲ್ಲ.
ಅಲ್ಲ, ಸೊ ಸೋಲೋ ರಿಲೀಸ್ ಆದ್ರೆ ನಿಮ್ಗೆ ಹನ್ನೆರಡು ಕೋಟಿ ಬರುತ್ತೆ ಅಂತ.
ಹಾಂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.